ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನಾವು ಈಗ ವೃಷಭ ರಾಶಿಯ ಯುಗಾದಿ ವರ್ಷ ಫಲವನ್ನು, ಕ್ರೋಧಿ ನಾಮ ಸಂವತ್ಸರ ವರ್ಷ ಫಲವನ್ನು ನೋಡೋಣ ಅಂತ ಹೇಳ್ತಾ, ವೃಷಭ ರಾಶಿಯವರಿಗೆ ಏನು ಫಲ ಇದೆ ಅನ್ನುವಂಥದ್ದಾದರೆ, ಗುರು ನಿಮ್ಮ ರಾಶಿಗೆ ಬರೋದ್ರಿಂದ, ಅಂದರೆ ಒಂದು ಮೇ ನಂತರದಲ್ಲಿ, ಮೇ ಒಂದರ ನಂತರದಲ್ಲಿ ಗುರು ವೃಷಭ ರಾಶಿಗೆ ಬರೋದ್ರಿಂದ ಕಳೆದ ವರ್ಷದ ಅಂದರೆ ಶೋಭಕೃತ್ ಸಂವತ್ಸರದ ಕಹಿ ಅನುಭವಗಳನ್ನು ಮರೆಮಾಚುವಂತಹ ಸಾಧ್ಯತೆಗಳು ಹೆಚ್ಚು ಕಂಡುಬರ್ತದೆ. ಆದರೆ ಎರಡು ಸಾವಿರದ ಇಪ್ಪತ್ತೈದು ಜನವರಿಯಿಂದ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು ಕಂಡುಬರುವಂತಹದ್ದು. ಅಂದರೆ ನಿಮ್ಮ ಕೈಯಲ್ಲಿ ಇನ್ನೂ ಒಂದು ನಾ ಐದರಿಂದ ಆರು ತಿಂಗಳಂತೂ ಸಂತಸದಿಂದ ಇರ್ತೀರ, ಆದಷ್ಟು ಚೆನ್ನಾಗಿರಿ. ಮತ್ತು ಅವು ಈಗಲಿಂದನೇ ಆರೋಗ್ಯದ ವಿಚಾರದಲ್ಲಿ ಒಳ್ಳೆಯದು ನೋಡಿಕೊಂಡ್ರೆ ಆವಾಗ ಏನಾದರೂ ಹೆಚ್ಚು ಕಮ್ಮಿ ಆಗುವಂಥದ್ದನ್ನು ತಡಿಬೋದು. ಇನ್ನು ಆಹಾರ ಸಾಮಗ್ರಿ, ಕಿರಾಣಿ ಹಾಗೂ ಬಟ್ಟೆ ವ್ಯಾಪಾರಿಗಳಿಗೆ ಉತ್ತಮ ಲಾಭ ಲಾಭವಾಗುವಂಥದ್ದು ಕಂಡುಬರ್ತದೆ. ಚಿತ್ರಕಲೆಯಲ್ಲಿರುವಂಥವರಿಗೆ ಹಾಗೆ ಬ್ಯಾಂಕ್ ಮತ್ತು ಫೈನಾನ್ಸ್ ಅಕೌಂಟ್ ವಿಭಾಗದಲ್ಲಿ ಕೆಲಸ ಮಾಡುವಂತಹ ವೃಷಭ ರಾಶಿಯವರಿಗೆ ಹೆಚ್ಚಿನ ಲಾಭವನ್ನು ಕಂಡುಬರುವಂತಹ ಸಾಧ್ಯತೆಗಳು ಈ ಒಂದು ಕ್ರೋಧಿ ನಾಮ ಸಂವತ್ಸರದಲ್ಲಿ ಇರುವಂತಹದ್ದು. ಹಾಗೆ ಒಂದು ಆರ್ಥಿಕ ಸಮಸ್ಯೆಯನ್ನು ಕೂಡ ತೀರಿಸಿಕೊಳ್ಳುವಂತಹದ್ದು ನಿಮಗೆ ಇಲ್ಲಿ ಕಂಡುಬರ್ತದೆ ಈ ವರ್ಷ. ಜೊತೆಗೆ ಹಾರ್ಡ್ವೇರ್ ವ್ಯಾಪಾರಿಗಳು ಯಾರಿದ್ದೀರೋ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಈ ಒಂದು ವರ್ಷ ನಿಮ್ಗೆ ಅಷ್ಟು ಒಳ್ಳೆಯದಾಗಿ ಕಂಡು ಬರ್ತಾ ಇಲ್ಲ. ಇನ್ನು ಹೊಟ್ಟೆ ಮತ್ತು ತಲೆಯ ಸಮಸ್ಯೆಗಳು ಕಂಡುಬರಬಹುದು. ಆರೋಗ್ಯ ಸಮಸ್ಯೆ ಅಂತಂದಾಗ ಎಲ್ಲ ರೀತಿಯಲ್ಲೂ ಕಂಡುಬರ್ತದೆ. ಅದರಲ್ಲಿ ಹೊಟ್ಟೆ ಮತ್ತು ತಲೆಯ ಕುರಿತಾದಂಥದ್ದು ಸ್ವಲ್ಪ ಹೆಚ್ಚಿಗೆ ತೊಂದರೆಗಳು ಕಂಡು ಬರಬಹುದು. ಇನ್ನು ಕೆಲವು ದಿನಗಳ ಆಸ್ಪತ್ರೆ ವಾಸ ಕೂಡ ಆಗ್ಬೋದು, ಅಡ್ಮಿಟ್ ಆಗುವಂಥ ಪರಿಸ್ಥಿತಿ ಕಂಡುಬರುವಂತಹದ್ದು ಇದೆ. ಹಾಗಾಗಿ ಎಚ್ಚರಿಕೆಯಿಂದ ಆರೋಗ್ಯವನ್ನು ನೋಡ್ಕೊಳ್ಳಿ. ಇನ್ನು ಅಪರಿಚಿತರಿಂದ ನಷ್ಟ, ಯಾವುದೋ ಒಂದು ಅಪರಿಚಿತ ವ್ಯಕ್ತಿ ಬಂದು ನಿಮಗೆ ಒಂದು ನಷ್ಟವಾಗೋ ರೀತಿಯಲ್ಲಿ ಏನೋ ಒಂದು ವ್ಯವಹಾರಗಳು ಆಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಅಪಚ ಅಪರಿಚಿತರಿಂದ ಆದಷ್ಟು ದೂರನೇ ಇರಿ ಅನ್ನುವಂತಹದ್ದು ಒಳ್ಳೆಯದು. ಇನ್ನು ವಿದ್ಯಾರ್ಥಿಗಳಿಗೆ ವರ್ಷಾರಂಭದಲ್ಲಿ ಮಧ್ಯಮ ಫಲ ಇದ್ದರೂ ಕೂಡ ಸೆಪ್ಟೆಂಬರ್ ನಂತರದಿಂದ ಉತ್ತಮ ಫಲ ಸಿಗುವಂಥ ಸಾಧ್ಯತೆಗಳು ಕಂಡುಬರ್ತದೆ. ಒಟ್ಟಿನಲ್ಲಿ ಈ ಒಂದು ವರ್ಷ ನಿಮಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಈ ಒಂದು ಮಿಶ್ರ ಫಲವನ್ನು ಅದರಲ್ಲೇ ಸ್ವಲ್ಪ ಉತ್ತಮವಾಗಿ ಮಾಡ್ಕೋಬಹುದು ನಾವು ಅನ್ನುವಂಥದ್ದಾದರೆ, ವಿಷ್ಣು ಸಹಸ್ರನಾಮ ಪಠಣೆ ಹಾಗೂ ಶಿವನ ಆರಾಧನೆಯನ್ನು ನೀವು ಮಾಡ್ತಾ ಇದ್ದರೆ ನಿಮ್ಮ ಈ ಎಲ್ಲ ತೊಂದರೆಗಳು ಆದಷ್ಟು ನಿವಾರಣೆ ಆಗತ್ತೆ. ಹಾಗೆ ಉತ್ತಮವಾದಂತಹ ಒಂದು ವರ್ಷವನ್ನು ನೀವು ಕಾಣ್ಬೋದು. ಧನ್ಯವಾದಗಳು.